Super ಆಗಿದೆ, ಎರಡು ಮಾತಿಲ್ಲ.
ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ.
ಕೂಗಿ ಕೂಗಿ.
ನೀವು ಕಿಚ್ಚ ಸರ್ ಅಭಿಮಾನಿನಾ?
ಹಾಂ.
ಯಾಕೆ ನೋಡ್ಬೇಕು ಅಂತದ್ದೇನಿದೆ, ಏನು ವಿಶೇಷತೆ ಇದೆ?
ಅಂದರೆ ಮಕ್ಳ ಬಗ್ಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಕಾನ್ಸೆಪ್ಟು ಚೆನ್ನಾಗಿದೆ. ಮೂವಿಲಿ ಒಂದು ಒಳ್ಳೆ ಸ್ಟೋರಿ ಇದೆ, ಥ್ರಿಲ್ಲರು ಇದೆ. ಒಂಥರ ಲೈಕ್ ಹೆಂಗೆ ಅಂದರೆ ನೆಕ್ಸ್ಟ್ ಏನಾಗುತ್ತೆ ಅಂತ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಏನಾದ್ರು ಹಿಂಗೆ ಹಿಂಗೆ ಆಗ್ಬೋದು ಅನ್ನೋಷ್ಟೊತ್ತಿಗೆ ಅದು ಇನ್ನೊಂದೆರಡು ಟ್ವಿಸ್ಟ್ ಆಗಿರುತ್ತೆ. ಸುದೀಪಣ್ಣ ಎಂಟ್ರಿ ಮಾತ್ರ ಸಖತ್ತಾಗಿತ್ತು, ಎರಡು ಮಾತಿಲ್ಲ. ಆ್ಯಂಡ್ ಅಣ್ಣಂದು ಪರ್ಸ್ನಾಲಿಟಿ ಎಲ್ಲ ಸೂಪರ್ ಆಗಿದೆ. ಆ್ಯಂಡ್ ಅಣ್ಣಗೋಸ್ಕರ ಅಷ್ಟೇ ಅಲ್ಲ, ಕೋ ಆ್ಯಕ್ಟರ್ಗೋಸ್ಕರ ನೋಡ್ಬೋದು. ಚೆನ್ನಾಗಿದೆ ಮೂವಿ ತುಂಬ.
ಸಿನಿಮಾ ಮಾತ್ರ ಮಸ್ತಾಗಿದೆ. ನಾವು ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ ಬಂದಿದ್ದೀವಿ ಮೂವಿ ನೋಡೋದಕ್ಕಂತ. ಮೂವಿ ಮಾತ್ರ ಮಸ್ತಾಗಿದೆ. 100ಗೆ 100 ಕೊಡ್ತೀವಿ. ಸಾಂಗ್ ಮಾತ್ರ ಮಸ್ತಾಗಿದೆ. ಮೂವಿ ಮಾತ್ರ ಫ್ಯಾನ್ಸ್ ವಾರ್ ಬಿಟ್ಟು ಮೂವಿ ನೋಡೋಕೆ ಬನ್ನಿ. ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀವಿ. ಏನಿಲ್ಲ, ಅವ್ರಿಗೆ ಏನು ಹೇಳೋದಂದರೆ ದ್ವೇಷ ಮಾಡೋದನ್ನ ನಿಲ್ಲಿಸಿ, ಫ್ಯಾನ್ಸ್ ವಾರ್ನ ಬಿಟ್ಟು ಬಂದು ನಮ್ಮ ಮೂವಿನ ನೋಡಿ. Thank you.
Super ಆಗಿದೆ, ಎರಡು ಮಾತಿಲ್ಲ.
ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ.
ಕೂಗಿ ಕೂಗಿ.
ನೀವು ಕಿಚ್ಚ ಸರ್ ಅಭಿಮಾನಿನಾ?
ಹಾಂ.
ಯಾಕೆ ನೋಡ್ಬೇಕು ಅಂತದ್ದೇನಿದೆ, ಏನು ವಿಶೇಷತೆ ಇದೆ?
ಅಂದರೆ ಮಕ್ಳ ಬಗ್ಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಕಾನ್ಸೆಪ್ಟು ಚೆನ್ನಾಗಿದೆ. ಮೂವಿಲಿ ಒಂದು ಒಳ್ಳೆ ಸ್ಟೋರಿ ಇದೆ, ಥ್ರಿಲ್ಲರು ಇದೆ. ಒಂಥರ ಲೈಕ್ ಹೆಂಗೆ ಅಂದರೆ ನೆಕ್ಸ್ಟ್ ಏನಾಗುತ್ತೆ ಅಂತ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಏನಾದ್ರು ಹಿಂಗೆ ಹಿಂಗೆ ಆಗ್ಬೋದು ಅನ್ನೋಷ್ಟೊತ್ತಿಗೆ ಅದು ಇನ್ನೊಂದೆರಡು ಟ್ವಿಸ್ಟ್ ಆಗಿರುತ್ತೆ. ಸುದೀಪಣ್ಣ ಎಂಟ್ರಿ ಮಾತ್ರ ಸಖತ್ತಾಗಿತ್ತು, ಎರಡು ಮಾತಿಲ್ಲ. ಆ್ಯಂಡ್ ಅಣ್ಣಂದು ಪರ್ಸ್ನಾಲಿಟಿ ಎಲ್ಲ ಸೂಪರ್ ಆಗಿದೆ. ಆ್ಯಂಡ್ ಅಣ್ಣಗೋಸ್ಕರ ಅಷ್ಟೇ ಅಲ್ಲ, ಕೋ ಆ್ಯಕ್ಟರ್ಗೋಸ್ಕರ ನೋಡ್ಬೋದು. ಚೆನ್ನಾಗಿದೆ ಮೂವಿ ತುಂಬ.
ಸಿನಿಮಾ ಮಾತ್ರ ಮಸ್ತಾಗಿದೆ. ನಾವು ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ ಬಂದಿದ್ದೀವಿ ಮೂವಿ ನೋಡೋದಕ್ಕಂತ. ಮೂವಿ ಮಾತ್ರ ಮಸ್ತಾಗಿದೆ. 100ಗೆ 100 ಕೊಡ್ತೀವಿ. ಸಾಂಗ್ ಮಾತ್ರ ಮಸ್ತಾಗಿದೆ. ಮೂವಿ ಮಾತ್ರ ಫ್ಯಾನ್ಸ್ ವಾರ್ ಬಿಟ್ಟು ಮೂವಿ ನೋಡೋಕೆ ಬನ್ನಿ. ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀವಿ. ಏನಿಲ್ಲ, ಅವ್ರಿಗೆ ಏನು ಹೇಳೋದಂದರೆ ದ್ವೇಷ ಮಾಡೋದನ್ನ ನಿಲ್ಲಿಸಿ, ಫ್ಯಾನ್ಸ್ ವಾರ್ನ ಬಿಟ್ಟು ಬಂದು ನಮ್ಮ ಮೂವಿನ ನೋಡಿ. Thank you.